ಜನಸಂಖ್ಯೆ ಕಡಿಮೆ ಆಗ್ತಾ ಇದ್ರೆ ಇದು ಎಂತಹ ಅಪಾಯವೋ ಅಲ್ಲ, ಇದು ಸೆಲೆಬ್ರೇಟ್ ಮಾಡೋ ವಿಷಯ. ಮಹಿಳೆಯರು ಹೇಳ್ತಾರೆ, ನಮ್ಮ ದೇಹ ಮಾತ್ರ ಮಕ್ಕಳನ್ನು ಹುಟ್ಟಿಸಲು ಅಲ್ಲವಲ್ಲ. ಇತಿಹಾಸದಲ್ಲಿ ಜನಸಂಖ್ಯೆ ಹೇಗೆ ಹೆಚ್ಚಾಯ್ತು ನೋಡಿದ್ರೆ, ಹೆಂಗಸರನ್ನ ಒತ್ತಡಕ್ಕೆ ಒಳಪಡಿಸಿ ಅವರ ಮೇಲೆ ದಬ್ಬಾಳಿಕೆ ಮಾಡಿ ಹೆಚ್ಚಾಯ್ತು. ಈಗ ಆ ಸ್ಥಿತಿ ಮತ್ತೆ ಬರಬೇಕು ಅಂತ ಹಲವಾರು ದೇಶಗಳು ಹೆಂಗಸರಿಗೆ ಆಸೆ ತೋರಿಸ್ತಿದ್ದಾರೆ. ನೀವು ಮನೇಲಿ ಕುಳಿತುಕೊಳ್ಳಿ, ಆರಾಮದ ಜೀವನ ಮಾಡಿ, ಮಕ್ಕಳನ್ನು ಹುಟ್ಟಿಸಿ, ನಾವು ನಿಮಗೆ ಹಣ ಕೊಡ್ತೀವಿ ಅಂತ. ಈಗಿರುವ ಜನಸಂಖ್ಯೆಗೆ ತಿನ್ನಿಸೋಕೆ ಭೂಮಿಯ ಬಳಿ ಸಾಕಷ್ಟು ಸಂಪನ್ಮೂಲಗಳಿಲ್ಲ. ಇನ್ನು ಭೂಮಿಯಲ್ಲಿ ಇರುವ ಇತರ ಪ್ರಜಾತಿಗಳಿಗೆ ಬದುಕುವ ಹಕ್ಕು ಇದೆಯಾ ಇಲ್ವಾ? ನಾವು ಸಮುದ್ರಗಳನ್ನು ಹಾಳು ಮಾಡಿದ್ದೇವೆ, ಬೆಟ್ಟಗಳನ್ನು ನಾಶ ಮಾಡಿದ್ದೇವೆ, ಕಾಡುಗಳನ್ನು ಕಡಿದಿದ್ದೇವೆ. Climate change ಚೆನ್ನಾಗಿ ಗೊತ್ತಿದೆ. ನಾವೇ ನಾವು ಮಾತ್ರ ಬದುಕಬೇಕಾ? ಈ ಮೀನುಗಳು, ಹಕ್ಕಿಗಳು, ಮರಗಳು ಮತ್ತು ಇನ್ನಿತರ ಸಾವಿರಾರು ಪ್ರಜಾತಿಗಳಿಗೆ ಬದುಕಲು ಹಕ್ಕಿಲ್ಲವೇ? ನಾವು ಸಾವಿರಾರು ಪ್ರಜಾತಿಗಳನ್ನು ಶಾಶ್ವತವಾಗಿ ನಾಶ ಮಾಡ್ತಿದ್ದೀವಿ, ಏಕೆಂದರೆ ನಮ್ಮ ಜನಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಜನಸಂಖ್ಯೆ ಕಡಿಮೆಯಾಗ್ತಾ ಇದ್ದರೆ ಅದು ಸಂಭ್ರಮಿಸೋ ವಿಷಯ. ಎಷ್ಟು ವೇಗದಿಂದ ಕಡಿಮೆಯಾಗ್ತಿದೆಯೋ ಅದಕ್ಕಿಂತ ಹೆಚ್ಚು ವೇಗದಿಂದ ಕಡಿಮೆಯಾಗಬೇಕು. ಭೂಮಿಗೆ ಎಂಟರಿಂದ ಹತ್ತು ಮಿಲಿಯನ್ ಮನುಷ್ಯರ ಭಾರ ಹೊತ್ತಿಕೊಳ್ಳಲು ಸಾಧ್ಯವಿಲ್ಲ. ಜನಸಂಖ್ಯೆ ಕಡಿಮೆ ಮಾಡುವುದು ಅದೊಂದು ಅವಶ್ಯಕತೆ, ಅಪಾಯವಲ್ಲ. ಮುಂಬರುವಂತಹ ಸಮಯ ಅದು ಬರೀ ಅಂಕಿಅಂಶಕ್ಕೆ ಸೀಮಿತವಾಗಿರಲ್ಲ. ಯಾರ ಸಂಖ್ಯೆ ಹೆಚ್ಚು ಅಲ್ಲದೆ ಅವರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ನಾವು ಹೆಚ್ಚಿಸಬೇಕು ಅಂತ. ಅದರಿಂದ ಏನೂ ಆಗಲ್ಲ. ಶಕ್ತಿಯು ಜ್ಞಾನದಿಂದ ಬರುತ್ತೆ. ಬುದ್ಧಿ ಬೆಳೆಯಬೇಕು, ಶಕ್ತಿ ಬೆಳೆಯಬೇಕು. ಒಬ್ಬ ಜಾಗೃತ ವ್ಯಕ್ತಿ ನೂರಾರು ನಿದ್ರಿಸುತ್ತಿರುವವರಿಗಿಂತ ಶಕ್ತಿಶಾಲಿಯಾಗಿರುತ್ತಾನೆ.